ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದು ಈ ಕಥೆಯಿಂದ ಪ್ರೂವ್ ಆಗತ್ತೆ. ಯಾರು ನ್ಯಾಯವಾಗಿ ನಡ್ಕೋತಾರೆ ಅಂತವ್ರಿಗೆ ನಿಜಕ್ಕೂ ಉಳಿಗಾಲ ಇಲ್ಲ. ಇದನ್ ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ರೀಸೆಂಟ್ ಆಗಿ ನಿಮ್ಗೆ ಲೇಡಿ ಸಿಂಗಂ ಸ್ಟೋರಿ ಹೇಳಿದ್ದೆ. ಒಬ್ಬ ಮಹಿಳಾ ಪೊಲೀಸ್ ಅಧಿಕಾರಿ ಶ್ರೇಷ್ಠ ಠಾಕೂರ್ ಅನ್ನೋರು ಬಿಜೆಪಿ ನಾಯಕರಿಗೆ ಚಳಿ ಬಿಡಿಸಿದ್ರು. ಆ ವಿಡಿಯೋ ಕೂಡ ನೀವು ನೋಡಿದ್ರಿ.
मेरे समय से चालान में जितना है उतना ही जा रहा है, झूठा ब्लेम नहीं। रही बात प्रमोद की, और मुकदमा ठोक दूंगी 354 का भी।
ठोक दो आप,
ठीक है, अगर मैं वहाँ खड़ी हूँ नहीं, अगर
354 में 307 भी
जो मर्जी
सब कुछ आप लोग जो करोगे वो लगेगा।
ಆ ಮಹಿಳಾ ಪೊಲೀಸ್ ಅಧಿಕಾರಿ ತನ್ನ ಕರ್ತವ್ಯವನ್ನ ಮಾಡಿದ್ದಕ್ಕೆ ಇದೀಗ ಎತ್ತಂಗಡಿಯಾಗಿದ್ದಾರೆ. ಹೌದು, ಬಿಜೆಪಿ ನಾಯಕರಿಗೆ ಚಳಿ ಬಿಡಿಸಿದ್ದ ಮಹಿಳಾ ಪೊಲೀಸ್ ಎತ್ತಂಗಡಿ. ಕೆಲವು ದಿನಗಳ ಹಿಂದೆ ಉತ್ತರ ಪ್ರದೇಶದ ಬುಲಂದ್ಶಹರ್ನಲ್ಲಿ ಟ್ರಾಫಿಕ್ ನಿಯಮ ಉಲ್ಲಂಘಿಸಿದ್ದ ಬಿಜೆಪಿ ನಾಯಕರೊಬ್ಬರಿಗೆ ಮಹಿಳಾ ಅಧಿಕಾರಿಯೊಬ್ಬರು ದಂಡ ವಿಧಿಸಿದ್ರು. ಇದೀಗ ಅದೇ ಮಹಿಳಾ ಅಧಿಕಾರಿಗೆ Yogi Adityanath ಸರ್ಕಾರ ಎತ್ತಂಗಡಿ ಶಿಕ್ಷೆ ನೀಡಿದೆ. ಮಹಿಳಾ ಪೊಲೀಸ್ ಅಧಿಕಾರಿ ಶ್ರೇಷ್ಠ ಠಾಕೂರ್ ಟ್ರಾಫಿಕ್ ನಿಯಮ ಉಲ್ಲಂಘಿಸಿದ್ದಲ್ಲದೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಕ್ಕಾಗಿ ಸ್ಥಳೀಯ ಬಿಜೆಪಿ ಮುಖಂಡ ಮತ್ತು ಇತರ ಕಾರ್ಯಕರ್ತರನ್ನ ಜೈಲಿಗಟ್ಟಿದ್ರು. ಬಿಜೆಪಿ ನಾಯಕರ ಜೊತೆ ವಾಗ್ವಾದ ನಡೆಸುವ ಶ್ರೇಷ್ಠ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಈ ಸಂಬಂಧ ಬಿಜೆಪಿಯ 11 ಜನ ಶಾಸಕರು ಮತ್ತು ಸಂಸದರು ಮುಖ್ಯಮಂತ್ರಿ ಆದಿತ್ಯನಾಥ್ಗೆ ದೂರು ಕೊಟ್ಟಿದ್ರು. ಇದೀಗ ಅವರ ದೂರಿನ ಫಲವೆಂಬಂತೆ ಘಟನೆ ನಡೆದು ಒಂದು ವಾರದೊಳಗೆ ಮಹಿಳಾ ಅಧಿಕಾರಿ ಎತ್ತಂಗಡಿಯಾಗಿದ್ದಾರೆ. ಶ್ರೇಷ್ಠ ಮುಖ್ಯಮಂತ್ರಿ ಆದಿತ್ಯನಾಥ್ ಮತ್ತು ಇತರ ನಾಯಕರ ವಿರುದ್ಧ ಕೆಟ್ಟದಾಗಿ ಮಾತಾಡಿದ್ರು. ಈ ಕಾರಣಕ್ಕೆ ಅವರನ್ನ ವರ್ಗಾವಣೆ ಮಾಡುವಂತೆ ಕೇಳಿಕೊಂಡಿದ್ವು ಅಂತ ಬಿಜೆಪಿ ನಾಯಕ ಮುಖೇಶ್ ಭಾರದ್ವಾಜ್ ಹೆಮ್ಮೆಯಿಂದ ವರ್ಗಾವಣೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ನಿಜಕ್ಕೂ ಈ ಘಟನೆ ನೋಡ್ತಾ ಇದ್ರೆ ಯಾವ್ದೋ ಒಂದು ಸಿನಿಮಾ ನೋಡ್ದಂಗಾಗತ್ತೆ. ಒಬ್ಬ ನಿಷ್ಠಾವಂತ ಮಹಿಳಾ ಪೊಲೀಸ್ ಅಧಿಕಾರಿ ತನ್ನ ಕರ್ತವ್ಯವನ್ನ ಪಾಪ ಮಾಡಿದ್ದಾರೆ. ಆದ್ರೆ ಬಿಜೆಪಿ ನಾಯಕರು ತಮ್ಮ ಇನ್ಫ್ಲೂಯೆನ್ಸ್ ಅನ್ನ ಉಪಯೋಗಿಸಿ Yogi Adityanath ಅವ್ರಿಗೆ ಕಂಪ್ಲೇಂಟ್ ಮಾಡಿ ಕೊನೆಗೂ ಆ ಪೊಲೀಸ್ ಅಧಿಕಾರಿಯನ್ನ Transfer ಮಾಡಿಸಿದ್ದಾರೆ. ಇದು ನಿಜಕ್ಕೂ ನ್ಯಾಯ ಅನ್ಸತ್ತಾ? ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಇದ್ರ ಬಗ್ಗೆ ನಿಮ್ಗೇನಾದ್ರೂ ಒಪಿನಿಯನ್ಸ್ ಇದ್ರೆ ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.